ಕನ್ನಡದಲ್ಲಿ ಟಾಪ್ ಶೋ ಆಗಿ ಬಂದಂಥದ್ದು ಅಂದರೆ ಅದು ಸರಿಗಮಪ. ಹೌದು, ಇಂಥ ಸರಿಗಮಪ ಶೋನಲ್ಲಿ ಕಾಣಿಸಿಕೊಂಡು ಅತಿ ಹೆಚ್ಚು ಹೆಸರು ಮಾಡಿದಂಥ ಒಬ್ಬರು ಖ್ಯಾತ ನಟಿ, ಸಿಂಗರ್ ಅಂತ ಹೇಳ್ಬೋದು. ಅವರೀಗ ವಿಧಿವಶರಾಗಿದ್ದಾರೆ. ತೀವ್ರವಾದ ಅನಾರೋಗ್ಯಕ್ಕೆ ಒಳಗಾಗಿ ಅತಿ ಚಿಕ್ಕ ವಯಸ್ಸಿನಲ್ಲೇ ಕೊನೆಯುಸಿರೆಳೆದಿದ್ದಾರೆ. ಹಾಗಾದರೆ ಯಾರು ಇವರು ಅಂತ ನೋಡ್ತಾ ಬಂದರೆ ಇವರು ಬೇರೆ ಯಾರೂ ಅಲ್ಲ, ಖ್ಯಾತ ಸಿಂಗರ್ ಆದಂಥ ಮಂಜಮ್ಮ ಅವರು. ಮಂಜಮ್ಮ ಅವರಿಗೆ ಮೂಲತಃ ಕಣ್ಣು ಸಹ ಕಾಣ್ತಿರಲಿಲ್ಲ. ಆದರೆ ಹಾಡನ್ನು ಹಾಡಿ ಜನರ ಮನಸ್ಸನ್ನು ಕೂಡ ಗೆದ್ದು ರನ್ನರಪ್ ಕೂಡ ಆದರು. ಮತ್ತು ಇವರಿದ್ದಂಥ ಸಂದರ್ಭದಲ್ಲಿ ಒಳ್ಳೆ TRP ಕೂಡ ಬೆಳೆದಿತ್ತು. ಇನ್ನು ಜಗ್ಗೇಶ್ ಅವರು ಕೂಡ ಇವರಿಗೆ ಮನೆಯೂ ಸಹ ಇರಲಿಲ್ಲ ಅಂತೇಳಿ ಮನೆಯೂ ಸಹ ಕೊಟ್ಕೊಟ್ರು. ಇನ್ನು ಸರಿಗಮಪ ಶೋ ಮೂಲಕ ಸಾಕಷ್ಟು ಸಹಾಯನೂ ಕೂಡ ಮಾಡಿದರು. ಇತ್ತೀಚೆಗೆ ಅನಾರೋಗ್ಯಕ್ಕೆ ಒಳಗಾದಾಗ ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಅವ್ರನ್ನ ಸೇರಿಸಿ ಚಿಕಿತ್ಸೆ, ವಿಕ್ಟೋರಿಯಾದಲ್ಲಿ ಚಿಕಿತ್ಸೆಯನ್ನು ಕೊಡಿಸ್ತಿದ್ರು. ಆದರೆ ಚಿಕಿತ್ಸೆಗೆ ಮತ್ತಷ್ಟು ಹಣನೂ ಕೂಡ ಸಾಲಿರಲಿಲ್ಲ. ಆ ಸಂದರ್ಭ ತುಂಬ ಜನರ ಸಹಾಯ ಕೇಳಿದರು, ಗೊತ್ತಿದ್ದವರ ಸಹಾಯನೂ ಕೂಡ ಮಾಡಿದ್ರು. ಆದರೆ ಅವ್ರಿಗೆ ಸಾಧ್ಯವಾದಷ್ಟು ಸಹಾಯ ಆದರೂ ಕೂಡ ಮಂಜಮ್ಮ ಅವರಿಗೆ ಮತ್ತಷ್ಟು ಹಣದ ಅವಶ್ಯಕತೆ ಇತ್ತು, ಟ್ರೀಟ್ಮೆಂಟಿಗೆ ಬೇಕಾಗಿತ್ತು ಅಂತ ಸಹ ಹೇಳಲಾಗುತ್ತೆ. ಆದರೆ ಅಷ್ಟು ತಕ್ಕನಾದ ಅವಶ್ಯಕತೆ ಹಣನೂ ಕೂಡ ಸಿಗಲಿಲ್ಲ. ಬಟ್ ಇದೀಗ ಮುಂಜಾನೆ 5:30 ಸುಮಾರು ಹೃದಯಾಘಾತಕ್ಕೆ ಒಳಗಾಗಿ ಮಂಜಮ್ಮ ಅವರು ಕೊನೆ ಸೆಳೆದಿದ್ದಾರೆ. ಇನ್ನು ಅವರ ತಂಗಿ ಜೊತೆ ಇದ್ದಂಥವ್ರು ಕೂಡ ಕಂಬನಿ ಮಿಡಿದಿದ್ದಾರೆ. ಹೌದು, ಮಂಜಮ್ಮ ಅವರು ತುಂಬಾ ಕಷ್ಟಪಟ್ಟು ಮೇಲೆ ಬಂದು ಹೆಸರು ಕೂಡ ಮಾಡಿದ್ರು. ಆದರೆ ಅತಿ ಚಿಕ್ಕ ವಯಸ್ಸಿನಲ್ಲೇ ಅನಾರೋಗ್ಯಕ್ಕೆ ತುತ್ತಾಗಿ ಕೊನೆ ಸೆಳೆದಿದ್ದಾರೆ.